ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಅಪ್ಪು ಸರ್ ಒಂದು ಮಾತು ಯಾರೋ ಹೇಳ್ತಾ ಇದ್ರು, ಕೇಳ್ತಾ ಇದ್ದೆ ನಾನು. ಏನಪ್ಪಾ ಅಂತ ಹೇಳಿದ್ರೆ, ಆ ದೇವರೇ ಒಂದ್ಸತಿ ಹೋಗಿ ಎಲ್ರಿಗೂ ಪಾಠ ಹೇಳಿ ಕೊಟ್ಬಿಟ್ಟು ಬನ್ನಿ ಅಂತ ಹೇಳಿ ಅಪ್ಪು ಸರ್ನ ಕಳಿಸಿದ್ದಾರೆ ಅಂತ ಹೇಳಿ. ಸೊ ಅಪ್ಪು ಸರನ್ನ ಸ್ಫೂರ್ತಿಯಾಗಿ ತಗೊಂಡು ಇವತ್ತು ಅವ್ರ ಬಗ್ಗೆ ಮಾತಾಡೋಗ್ಲೇ ಗೂಸ್ ಬಂಪ್ಸ್ ಬರುತ್ತೆ. ಇವತ್ತಿಗೂ ಕೂಡ ಸಮಾಜ ಸೇವೆ ಮಾಡಬೇಕು ಅಂತ ಅಂದ್ಕೊಂಡವರು ಸಾಕಷ್ಟು ಮಂದಿ. ಸೊ ನನ್ನ ಜೊತೆ ಯುವ ಪ್ರೊಡ್ಯೂಸರ್, ಯುವ ಅಂದರೆ ಸಣ್ಣ ಏಜ್ ಸ್ವಲ್ಪ ಸಣ್ಣ ಇರ್ಬೋದು, ಜೊತೆಗೆ ಕಾರ್ಪೊರೇಟರ್ ಕೂಡ ಹೌದು, ವಿಕ್ರಮ ಅಹೋ ವಿಕ್ರಮಾಂಕ ಅನ್ನೋ ಸಿನಿಮಾದ ಪ್ರೊಡ್ಯೂಸರ್ ಕೂಡ ಹೌದು, ಕಾರ್ಪೊರೇಟರ್ ಕೂಡ ಹೌದು, ಯುವರಾಜ್ ಅವರು ನನ್ನ ಜೊತೆ ಇದ್ದಾರೆ. ಅಪ್ಪಟ ಅಪ್ಪು ಅಭಿಮಾನಿ ಅಂತಲೇ ಹೇಳಬಹುದು. ಅವರು ಒಂದು ಮಾತು ಹೇಳ್ತಾ ಇದ್ರು, ನಾವು ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಅಪ್ಪು ಸರ್ ಅವರ ಪುತ್ಥಳಿನ ಅಥವಾ ಅಪ್ಪು ಸರ್ ಅವರ ಫೋಟೋ ಏನೋ ನೋಡ್ಕೊಂಡು ಹೋದ್ರೆ ಅದೆಲ್ಲ ಎಲ್ಲವೂ ಕೂಡ ಪಾಸಿಟಿವ್ ಆಗಿ ನಮ್ಗೆ ವರ್ಕ್ ಆಗುತ್ತೆ ಅಂತ ಹೇಳಿ ಅಷ್ಟು ಜನ ಅಷ್ಟು ರೀತಿಯಲ್ಲಿ ಅಪ್ಪು ಸರ್ನ ಪ್ರೀತಿ ಮಾಡ್ತಾರೆ. ಸೊ ಅಪ್ಪಟ ಅಪ್ಪು ಸರ್ ಅಭಿಮಾನಿಯವರು ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಯುವರಾಜ್ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ, thank you, thank you, thank you.
Sir? ತುಂಬ ಖುಷಿ ಆಯಿತು ನಿಮ್ಮ ಮಾತುಗಳು ಆ್ಯಂಡ್ ಅಪ್ಪು ಸರ್ ಬಗ್ಗೆ ನೀವು ಇಟ್ಟಂತಹ ಗೌರವದ ಬಗ್ಗೆ ಕೇಳ್ತಾ ನಮ್ಗೆ ಖುಷಿ ಆಯಿತು. ಸೊ ಅವರನ್ನು ಒಂದು ತಿಂಗಳ ಹಿಂದೆ ಅಷ್ಟೇ, ಅವ್ರು ನಮ್ಮನ್ನು ಆಗೋಲ್ಲ, ಒಂದು ತಿಂಗಳ ಹಿಂದೆ ಅಷ್ಟು ನೀವು ಮೀಟ್ ಮಾಡಿದ್ರಿ ಅಂತ ಕೇಳ್ಪಟ್ಟೆ.
ಹೌದೌದು, ಎಕ್ಸಾಕ್ಟ್ ಒಂದು ತಿಂಗಳು, ಎಕ್ಸಾಕ್ಟ್ ಒಂದು ತಿಂಗಳು.
ಒಂದು ತಿಂಗಳು ಎಕ್ಸಾಕ್ಟ್. ಈಗ ಅವರನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನೆಲ್ಲ ವಿಚಾರಗಳನ್ನು ಶೇರ್ ಮಾಡ್ಬೋದು ಅಂತ ಹೇಳಿ?
ಸಿ, ಅನೇಕ ವಿಚಾರಗಳು ನನಗೆ ಪರ್ಸನಲಾಗಿ ಅವ್ರ ಹತ್ರ ಏನೋ ಒಂದು ಸಂಬಂಧ ಇದೆ ಅಂತ ಅನ್ಸುತ್ತೆ. ಅದು ಕರ್ನಾಟಕದಲ್ಲಿ ಎಲ್ರಿಗೂ ಅನ್ಸುತ್ತೆ ಆ ಥರ. ನನಗೊಂಥರ ವೈಯಕ್ತಿಕವಾಗಿ ಅನ್ಸುತ್ತೆ. ಯಾಕಂತಂದರೆ ಅವರು ಯುವರತ್ನ ಅಂತ ಸಿನಿಮಾ ಬಂತು, ಅದರಲ್ಲಿ ನನ್ನ ಹೆಸರೇ ಯುವರಾಜ್ ಅಂತ ಹೇಳ್ಬಿಟ್ಟು, ಅದಕ್ಕೆ ನಾನು ಫೋನ್ ಮಾಡ್ಬಿಟ್ಟು, ಸರ್ ನನ್ನ ಹೆಸರು ಇಟ್ಕೊಂಡು ನಂಗೆ ಭಾಳ ಖುಷಿ ಆಯಿತು, ಭಾಳ ಖುಷಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ. ಆ ನಂತರ ಒಂದು ತಿಂಗಳು ಮುಂಚೆ ನಾವು ಯಾವುದೋ ಒಂದು ಗಾಡಿ ವಿಚಾರ ಮಾತಾಡಿದ್ವಿ. ಅವ್ರ ಹತ್ರ ಒಂದು ಲ್ಯಾಂಬೋರ್ಗಿನಿ ಉರುಸಿದೆ. ಸೊ ಆ ವಿಚಾರ ಮತ್ತು ಸರ್ ಹೆಂಗಿದೆ ಗಾಡಿ, ನಾನು ಆ ಥರದ್ದು ಯಾವುದೋ ಒಂದು ತೊಗೋಣ ಅಂತಿದ್ದೀನಿ, ಏನು ಹೇಳ್ತೀರಾ? ಇದು ಬೇಡ ಬೇರೆ ತಗೋ ಯುವರಾಜ್, ಇದು ಬೇಡ ಅದು ಇದು ಅಂತ ನನಗೆ ಸ್ವಲ್ಪ ಇದು ಮಾಡ್ತಾಯಿದ್ರು. ಪ್ಲಸ್ ನನಗೆ ಏನಂತಂದರೆ, ನಾನು ಅವ್ರ ಸ್ಕೂಲಲ್ಲಿ, ನಾನು ಸ್ಕೂಲ್ ಹೋದಾಗ ನಮ್ಮ ಸ್ಕೂಲ್ಗೆ ಶೂಟಿಂಗ್ ಬಂದಿದ್ದರು, BGS international school ಅಂತ. ಅಲ್ಲಿ ಶೂಟಿಂಗ್ ಬಂದಾಗ ಮೌರ್ಯ ಸಿನಿಮಾ ಅಲ್ಲಿ ನಾನು ಒಂದು ಫೋಟೋ ಹೊಡೆದು ಇಡ್ಸ್ಕೊಂಡಿದ್ದೆ. ಸಿ, ಸೆಂಟಿಮೆಂಟ್ ಹೆಂಗೆ ಟಚ್ ಆಗುತ್ತೆ ಅಂದರೆ, ಅಲ್ಲಿ ನಾನು ಫೋಟೋ ಹೊಡೆದು ಇಟ್ಕೊಂಡಿದ್ದೆ. ನಾನು ಇಷ್ಟೂ ವರ್ಷಗಳಲ್ಲಿ ಬರೀ ಫೋನ್ ಮಾಡೋ ಅಥವಾ ಎಲ್ಲೋ ಒಂದು ಕಡೆ ಹೋಗಿ ವಿಶ್ ಮಾಡಿಬಿಟ್ಟು ಹ್ಯಾಪಿ ಬರ್ಡೇ ಅಪ್ಪು ಸರ್ ಅಂತ, ಅಥವಾ 2 ದಿನ ಲೇಟೋ 3 ದಿನ ಲೇಟ್ ಹೋಗಿ ವಿಶ್ ಮಾಡ್ಕೊಂಡು ಬಂದ್ಬಿಡ್ತಾಯಿದ್ದೆ. ಈ ಅವ್ರ ಕೊನೆ ವರ್ಷ ಆ ಬರ್ತಡೇ ಆ ಫೋಟೋ ತೊಗೊಂಡು ನಾನು ನನ್ನ ಸ್ಕೂಲ್ ಫೋಟೋ ಅದರಲ್ಲಿ ಕೇಕ್ ಮಾಡಿಸ್ಕೊಂಡು ತೊಗೊಂಡೋಗಿ ತೋರಿಸಿದೆ. ನನಗೆ ಒಂದು ವರ್ಷ ಲೇಟ್ ಆಗಿದ್ದರೆ ಅದು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಆ ಕೇಕನ್ನು ನೋಡ್ಬಿಟ್ಟು ಅಶ್ವಿನಿ ಮೇಡಮ್ನೆಲ್ಲ ಕರೆದ್ಬಿಟ್ಟು, ನೋಡು ನಾನು ಯುವರಾಜ್ ಹೇಗಿದ್ದೀವಿ ಅಂತೆಲ್ಲ ಅಷ್ಟು, ಅಂದರೆ ಅದು ಸಣ್ಣ ವಿಷಯ ಆಗಿದ್ರು ಕೂಡ ಅವ್ರು ಅದನ್ನು ಅಷ್ಟೊಂದು ಮನ್ಸಿಗೆ ತೊಗೊಂಡು ಅಷ್ಟು ಖುಷಿಪಟ್ಟರು, ನಾನು ಯುವರಾಜ್ ಹೆಂಗಿದ್ದೀವಿ ನೋಡು ಅಂತ. ಸೊ ಅದನ್ನು ಅಂಥ ವ್ಯಕ್ತಿಗಳನ್ನ ನೋಡಿದಾಗ, ಅಂಥ ವ್ಯಕ್ತಿಗಳನ್ನ ಸಹಜವಾಗಿ ನೋಡಿದಾಗ ಯಾರಿಗೇ ಆಗಲಿ ಒಂದು ಖುಷಿ ಆಗುತ್ತೆ. ಅದು ನಾವು ಬಂದ್ವಿ ನೀವು ಬಂದಂತಾರೆ, ಯಾರೇ ಹೋದರೂ ಅವರನ್ನು ಅವರ ಪ್ರೀತಿಯಿಂದ ಮಾತಾಡ್ಸ್ಕಳ್ಸೋ ಅಂತ ಗುಣ ಅವ್ರದ್ದು. ಆಮೇಲೆ ನಾವು ಅಷ್ಟೇ ಇವತ್ತು ನಮ್ಮ ಊರ್ವಶಿ ಥಿಯೇಟ್ರ್ ಮುಂದೆಗಡೆ ನೋಡ್ಬೋದು ನೀವು, ಊರ್ವಶಿ ಥಿಯೇಟ್ರ್ ಮುಂದೆಗಡೆ ಅಪ್ಪು ಸರ್ ಸ್ಟ್ಯಾಚು, ಅಪ್ಪು ಸರ್ದು ಒಂದು ಪುತ್ಲಿ ನಾವೇ ಮಾಡಿಸಿ ಒಂದು ಇದು ಮಾಡಿದ್ವಿ. ಅದೇನಕ್ಕೆ ಮಾಡಿದ್ವಿ ಅಂದರೆ ಅದು ನಮ್ಮ ಖುಷಿ, ಅಭಿಮಾನಿಗಳ ಖುಷಿ, ಅದು ಅಷ್ಟು ಅಭಿಮಾನಿಗಳ ಖುಷಿ. ಅವರೊಂದು ಆದರ್ಶ ವ್ಯಕ್ತಿ. ನನಗಂತೂ ನನ್ನ ಪರ್ಸ್ನಲ್ ಲೈಫಲ್ಲಿ ನನಗನ್ಸುತ್ತೆ, ಅವ್ರದ್ದೆಲ್ಲ ಪುತ್ಲಿ ನೋಡ್ಕೊಂಡು ಹೋಗಿ ಎಲ್ಲೋ ಏನೋ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದಾಗ ಅವ್ರ ಪುತ್ಲಿ ನೋಡ್ಕೊಂಡು ಒಂದು ಕೈ ಮುಕ್ಕೊಂಡು ಹೋದರೆ ಅದು ಪಾಸಿಟಿವ್ ಆಗಿ ಆಗಿದೆ ಕೆಲಸ. ಅದನ್ನು ನಾನು ಹೇಳ್ಕೊಬಾರ್ದು, ಬಟ್ ಒಂದು ಪಾಸಿಟಿವಿಟಿ ಇದೆ. ಆಮೇಲೆ ಅದು ಆ ರೀತಿ ಅಂತ ಒಂದು ಸಂಬಂಧ ನನಗೂ ಅಪ್ಪು ಸರ್ ಅವ್ರಿಗಿತ್ತು.
ಭಾಳ ಪ್ರೀತಿಯಿಂದ ಮಾತಾಡ್ಸೋರು ಯಾವಾಗಲೂ. ರಾಘಣ್ಣನೂ ಅಷ್ಟೇ, ಶಿವಣ್ಣವರು ಅಷ್ಟೇ. ಬಟ್ ಅಪ್ಪು ಸರ್ ಒಂದು ಸ್ವಲ್ಪ ಒಂಥರ ಅವ್ರದ್ದು ಏನೋ ಅವ್ರ ಚಾರ್ಮೇ ಬೇರೆ ಥರ, ಅವ್ರು ಏನೋ ದೇವ್ರ ಥರನೇ ಕಾಣಿಸೋರಪ್ಪ ನಮಗಂತೂ. ದೇವರು ನಿಜವಾಗ್ಲೂ ಭೂಮಿ ಮೇಲೆ ಇದ್ದಿದ್ರೆ ಇವ್ರ ಥರ ಇದ್ದಿರೋರೇನೋ ಅಂತ ನಮಗೆ ಅನಿಸೋ ರೀತಿ ನಡ್ಕೊಂಡ್ರು ಅವರು. ಆ ರೀತಿ ನಡ್ಕೊಂಡ್ರು. ಎಷ್ಟೋ ಅನೇಕ ಸಮಾಜ ಸೇವೆಗಳು ಮಾಡಿದ್ರು. ಇವತ್ತು ನಮ್ಮ ಚಿತ್ರ, ಈ ಅಹೋ ವಿಕ್ರಮಾರ್ಕ ಚಿತ್ರ ಬಂದ್ಬಿಟ್ಟು ಹೊಂಬಾಳೆ ಫಿಲಮ್ಸು ಕರ್ನಾಟಕದಲ್ಲಿ ಡಿಸ್ಟ್ರಿಬ್ಯೂಷನ್ ತೊಗೊಂಡಿದ್ದಾರೆ. ಸೊ ಹೊಂಬಾಳೆದೇ ಸಂಸ್ಥೆದೇ ನಾವು ಕತೆ ತೊಗೊಂಡಾಗ ಅದು ತುಂಬ ಲಾಸಲ್ಲಿತ್ತು ಸಂಸ್ಥೆ. ರಾಜ್ಕುಮಾರ ನಂತರನೇ ಆ ಸಂಸ್ಥೆಗೆ ಒಂದು ಕಳೆ ಬಂದು ಅಲ್ಲಿಂದ ರಾಜ್ಕುಮಾರ ನಂತರ ಅದೆಲ್ಲ ಹೊಟ್ಟೋಯ್ತು ಸಂಸ್ಥೆ. ಇದು ಇಂಡಿಯಾ ಮಟ್ಟದಲ್ಲಿ ಭಾಳ ದೊಡ್ಡ ಸಂಸ್ಥೆ ಆಗೋಯ್ತು. ಸೊ ಅದಕ್ಕೂ ಕೂಡ ಒಂದು ರೀತಿ ಅದಕ್ಕೂ ಬುನಾದಿ ಒಂದು, ಅದಕ್ಕೂ ಕೂಡ ಒಂದು ಅಡಿಪಾಯ ಹಾಕಿದ್ದೆ ಅಪ್ಪು ಸರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಸಾಕಷ್ಟು ಉದಾಹರಣೆಗಳಿದೆ. ವೃದ್ಧಾಶ್ರಮಗಳು, ಗೋಶಾಲೆಗಳು, ಮಕ್ಕಳಿಗೆ ಸಹಾಯ ಮಾಡ್ತಕ್ಕಂಥದ್ದು. ಆಮೇಲೆ ಅವ್ರ ಪ್ರತಿ ಏನೋ ಒಂದು ಹಾಡು ಹಾಡಿದ್ರು ಕೂಡ ಸಿನಿಮಾದಲ್ಲಿ ಅದು ಎಲ್ಲ ಡೊನೇಟೇ ಮಾಡೋರು, ಅದನ್ನೇನೋ ಅವ್ರ ಮನೆಗೆ ತೊಗೊಂಡು ಹೋಗ್ತಾರಿಲ್ಲ. ಈ ರೀತಿ ಅಂತ ವ್ಯಕ್ತಿ ಅವರು, ಅವ್ರದ್ದು ಸ್ಫೂರ್ತಿ ನಮ್ಗೆ ಯಾವತ್ತಿದ್ದೇ ಇರುತ್ತೆ. ಇವತ್ತಲ್ಲ, ನಾವಿರೋ ತನಕ ಕೂಡ ನಾವು ಬರೀ ನಾನೊಬ್ಬ ಅಂತಲ್ಲ, ಇಡೀ ಕನ್ನಡಿಗರು, kannada ಕುಲ ಎಲ್ಲೆಲ್ಲಿದೆಯೋ ಪ್ರಪಂಚದಲ್ಲಿ ಅಲ್ಲಿ ಅವರೆಲ್ಲ ಇರೋವರೆಗೂ ಅಪ್ಪು ಸರ್ ಬಗ್ಗೆ ಅಪ್ಪು ಸರ್ ನೆನ್ಸ್ಕೊಂಡೇ ನೆನ್ಸ್ಕೊಂತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಅದೇ ನೀವು ಫೈನಲ್ ಅವ್ರನ್ನ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಜೊತೆ ಕಳೆದಂಥ ಸಮಯದ ಬಗ್ಗೆ ಈಗ ನೆನ್ಪು ಮಾಡ್ಬೋದು, ಏನೆಲ್ಲ ಹೇಳಿದ್ರು ಅವತ್ತು, ಏನೆಲ್ಲ ನಿಮಗೆ ನಿಮ್ಮ ಜೊತೆ ಮಾತನಾಡಿದ್ರು ಅಂತ ಹೇಳಬಹುದಾ ಅಂತ ಹೇಳಿ.
ಇಲ್ಲ, ಅವರು ನಾನು ಅಬ್ಸರ್ವ್ ಮಾಡಿರೋದು ಏನಂತಂದರೆ ಅವ್ರು ಭಾಳ ಒಂದು ಫಿಟ್ನೆಸ್ ಫ್ರೀಕು ಮತ್ತು ಅವ್ರಿಗೆ ಭೋಜನ ಪ್ರಿಯರು ಅಂತಲೇ ಹೇಳ್ಬೋದು. ಅವರು ಭೋಜನ ಪ್ರಿಯರು. ಅಲ್ಲಿ ನಿಮ್ಮ ವಿಪುರಂ ಬಂದಿದ್ದೆ, ಅಲ್ಲಿ ಇಡ್ಲಿ ತಿನ್ಕೊಂಡು ಹೋಗಿದ್ದೆ, ಆಮೇಲೆ ಇಲ್ಲಿ ಬಿರಿಯಾನಿಗೆ ಹೋಗಿದ್ದೆ, CTR ದೋಸೆಗೆ ಹೋಗಿದ್ದೆ, ಅದು ಇದು ಅಂತ ಹೇಳ್ತಾ ಇರ್ತಾರೆ. ನಿಮ್ಮ ಏರಿಯಲ್ಲಿ ಬೇರೆ ಏನೇನು ಎಲ್ಲೆಲ್ಲಿ ಏನೇನು ಚೆನ್ನಾಗಿರುತ್ತೆ ಅಂತೆಲ್ಲ ಕೇಳೋದು, ವಿದ್ಯಾರ್ಥಿ ಭವನ್ ಅದು ಇದು ಅಂತೆಲ್ಲ ನಾವೆಲ್ಲ ಹೇಳ್ತಾ ಇರ್ತೀವಿ. ಬಟ್ ಅವ್ರು ಬರೋದು ಗೊತ್ತಾಗಲ್ಲ, ಅವ್ರು ಹೋಗೋದು ಗೊತ್ತಾಗಲ್ಲ. ಬಂದೋದ್ಮೇಲೆ ನಮಗೆ ಫೋನ್ ಮಾಡಿ ನಿಮ್ಮ ಏರಿಯಲ್ಲಿ ತುಂಬ ಚೆನ್ನಾಗಿತ್ತು ಊಟ ಅದು ಇದು ಅಂತ ಹೇಳ್ತಾರೆ. ಸೊ ಆ ಥರ ವಿಷಯಗಳನ್ನು ಮಾತಾಡ್ತೀವಿ. ಆಮೇಲೆ ಅದೇ ಸಣ್ಣ ಪುಟ್ಟ ವಿಷಯಗಳು ಮಾತಾಡ್ತೀವಿ. ಆಮೇಲೆ ನಾವು ಅಭಿಮಾನಿಯಾಗಿ ಸರ್ ನೆಕ್ಸ್ಟು ನಿಮ್ದು ಯಾವ ಪಿಕ್ಚರ್ ಮಾಡ್ತೀರಾ, ಆಮೇಲೆ ನಾವು ಸ್ವಲ್ಪ ನಮ್ಮವ್ರು ಯಾರಾದರೂ ಒಬ್ರು ಇರ್ತಾರೆ, ಅವ್ರಿಗೊಂದು ಚಾನ್ಸ್ ಕೊಡಿ ಸರ್ ನಿಮ್ಮ ಫಿಲಮಲ್ಲಿ ಅಂತ ಕೇಳೋದು, ಇಂಥ ಮಾತುಗಳು ನಡೀತಿದೆ ಅಷ್ಟೇ.
ಓಕೆ, ಈಗ ನಿಮ್ಮನ್ನು ನಾನು ಅಲ್ಲಿ ಕುತ್ಕೊಂಡು ಆಗಲೇ ಹೇಳ್ತಿದ್ದೆ, ಪ್ರೊಡ್ಯೂಸರೇ ಹೀರೋ ಥರ ಕಾಣಿಸ್ತಿದ್ದಾರಪ್ಪ, ಇವರೇ ಹೀರೋ ಆಗ್ಬೋದಲ್ಲ ಅಂತ ನನಗೆ ಅನ್ನಿಸ್ತು. ಪಕ್ಕದಲ್ಲಿ ಕೂತವ್ರಿಗೆ ನಾನು ಹೇಳಿದೆ.
ಹಾಂ,
ಸೊ ನೀವೇ ಪ್ರೊಡ್ಯೂಸ್, ಸಣ್ಣ ವಯಸ್ಸಿನಲ್ಲಿ ಪ್ರೊಡ್ಯೂಸ್ ಮಾಡ್ತಿದ್ದೀರಾ, ನೀವೇ ಯಾಕೆ ಹೀರೋ ಆಗಬಾರ್ದು ಅಂತ ಹೇಳಿ. ಅಪ್ಪು ಸರ್, ನೀವು ಹೇಳ್ತಿದ್ರಿ ನಾನು ತೆರೆ ಮೇಲೆ ಇಷ್ಟಪಡಲ್ಲ, ತೆರೆ ಹಿಂದೆ ನಾನು ಸೇವೆ ಮಾಡಬೇಕು ಅಂತ ಹೇಳಿದ್ರಿ.
ಹೌದು
ಜೊತೆಗೆ ಆಲ್ರೆಡಿ ಕಾರ್ಪೊರೇಟರ್ ಆಗಿ ಸಮಾಜದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಯಾಕೆ ನೀವು ಹೀರೋ ಆಗಬಾರ್ದು ಅಂತ ಹೇಳಿ?
ಹೌದು ಹೌದು. ಇಲ್ಲ ಮೇಡಮ್, ನಾನು ಇವಾಗ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ದಾರಿ, ನಾನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ದಾರಿ ಬಂದ್ಬಿಟ್ಟು ಭಾಳ ಜವಾಬ್ದಾರಿ ಇರ್ತಕ್ಕಂಥ ಒಂದು ದಾರಿ. ನಾನು ಫಿಲಮು, ಚಿತ್ರರಂಗ ಅದು ಇದು ಅಂತ ಮಾಡ್ಕೊಂಡಿದ್ರೆ ನಾನು ಜನ ಸೇವೆ ಮಾಡೋಕ್ಕಾಗಲ್ಲ. ನನ್ನ ಜನ ನನಗೆ ಅತಿ ಅತಿ ಕಿರಿಯ ಕಾರ್ಪೊರೇಟರ್ ಆಗಿದ್ದೆ ಈ ಬಾರಿ. ನಾನು ಅತಿ ಕಿರಿಯ ಕಾರ್ಪೊರೇಟರ್ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಾರ್ಪೊರೇಷನಲ್ಲೂ ಕೂಡ ಕಂಪೇರ್ ಮಾಡಿಕೊಂಡ್ರೆ ನಾನೇ ಅತಿ ಕಿರಿಯ ಕಾರ್ಪೊರೇಟರ್. 25 ವರ್ಷಕ್ಕೆ ನಾನು, 24 ವರ್ಷಕ್ಕೆ ನಾನು ಕಾರ್ಪೊರೇಟರ್ ಆದವನು. ನನಗೆ ಇವಾಗ 32 ಅಂದರೆ 3-4 ವರ್ಷದಿಂದ ಕಾರ್ಪೊರೇಟ್ ಎಲೆಕ್ಷನ್ ಆಗಿಲ್ಲಲ್ಲಮ್ಮ, 3 ವರ್ಷದಿಂದ ಕಾರ್ಪೊರೇಟ್ ಎಲೆಕ್ಷನ್.
ಈಗ ಎಷ್ಟು ಸರ್ ನಿಮಗೆ?
ಸೊ ಅದರಿಂದ ನನಗೆ ಒಂದು ಜವಾಬ್ದಾರಿ ಇದೆ. ಆ ನನ್ನ ಜನ ನನ್ನ ಅಂದರೆ ನಂಬಿಟ್ಟು ನನಗೆ ನಾವು ಓಟ್ ಕೊಟ್ಟಾಗ ನಾವು ನಮ್ಮ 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 ಗುರಿ ಅಲ್ಲೇ ಇರಬೇಕು, ನಮ್ಮ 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 ಸೇವೆ ಕೂಡ ಅಲ್ಲೇ ಇರಬೇಕು, ಬೇರೆ ಹಾದಿ ಹೋಗೋದು ಬೇಡ ಅನ್ನೋದು ನನ್ನ ಒಂದು ಆಸೆ. ಇದು ನನ್ನೊಂದು.
ಓಕೆ ಸರ್, ಈಗ ಪ್ರೆಸೆಂಟ್ kannada ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಾ ಇದ್ರಿ ಆವಾಗಲೇ.
ಕಂಟೆಂಟ್ ಚೆನ್ನಾಗಿದ್ರೆ ಪ್ಯಾನ್ ವರ್ಲ್ಡ್ ಹೋಗ್ಬೋದು. ಅದಕ್ಕೆ ಎಕ್ಸಾಂಪಲ್ ಕೊಟ್ರಿ ನೀವು ಧ್ರುವ ಸರ್ಜಾ ಅವ್ರನ್ನ.
ಹಾಂ, ಖಂಡಿತ. ಹೌದು ಹೌದು
ಸೊ ಅವ್ರ ಜೊತೆ ಮಾತಾಡಿದೆ ಅಂತ ಕೂಡ ಹೇಳ್ತಾ ಇದ್ರಿ. ಏನು ಅನಿಸ್ತು ಸರ್ ನಿಮ್ಗೆ ಅವ್ರ ಟ್ರೈಲರೆಲ್ಲ ನೋಡಿದ್ಮೇಲೆ, ಮಾರ್ಟಿನ್ ಟ್ರೈಲರ್ ನೋಡಿದ್ಮೇಲೆ?
ಹೌದೌದು. ಮಾರ್ಟಿನ್ Martin Martin ಮಾರ್ಟಿನ್ ಟ್ರೈಲರ್ ನೋಡಿದಾಗ ಭಾಳ ಚೆನ್ನಾಗಿತ್ತು. ಭಾಳ ಚೆನ್ನಾಗಿ ಒಳ್ಳೆ ಫಿಸಿಕ್ ಗಿಸಿಕ್ ಎಲ್ಲ ರೆಡಿ ಮಾಡಿದ್ದಾರೆ. ನಾನು ಅವರು ಕೂಡ ಒಟ್ಟಿಗೆ ಜಿಮ್ ಮಾಡ್ತಾಯಿದ್ವಿ. ಆವಾಗವಾಗ ಮಾಡ್ತೀವಿ. ಈಗ ನಾನು ಹೋಗಲ್ಲ ಜಿಮ್ಗೆ, ಅವರು ಹೋಗ್ತಾರೆ, ನಾನು ಹೋಗಲ್ಲ ಅಷ್ಟೇ. ಭಾಳ ಡೆಡಿಕೇಟೆಡ್ ಆ್ಯಕ್ಟ್ರ್ ಅವರು. ಅಂದರೆ ಭಾಳ ಟ್ಯಾಲೆಂಟೆಡ್, ಭಾಳ ಡೆಡಿಕೇಟೆಡು. ಅಂದರೆ ಭಾಳ ಲಿಮಿಟೆಡ್ ಫಿಲಮ್ಸು ಮಾಡ್ತಾರೆ ಅವ್ರೇನು. ವರ್ಷಕ್ಕೆ ಒಂದು ಮಾಡಿದ್ರೆ ದೊಡ್ಡ ವಿಷಯ ಧ್ರುವ ಅವರು. ಆದರೆ ಆ ಮಾಡೋಂಥ ಸಿನಿಮಾ ಬಂದ್ಬಿಟ್ಟು ಭಾಳ ಅದ್ಧೂರಿಯಾಗಿರುತ್ತೆ. ಅದು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ನಾವು ಏನು ಎಕ್ಸ್ಪೆಕ್ಟ್ ಮಾಡಿರ್ತೀವೋ ಅದನ್ನು ಮೀರಿಸಿರುತ್ತೆ. ಸೊ ಮಾರ್ಟಿನ್ದು ಇವರು, ನಾನು ಟೀಸರು ಅದು ಇದೆಲ್ಲ ನೋಡಿದಾಗ, ಟ್ರೈಲರ್ ನಿನ್ನೆ ಲಾಂಚ್ ಆಯಿತು. ಟ್ರೈಲರ್ ನಿನ್ನೆ 5 ಗಂಟೆಗೆ ಲಾಂಚ್ ಆಯಿತು. ಧ್ರುವ ಸರ್ ಕಳಿಸಿದ್ರು. ತುಂಬ ಚೆನ್ನಾಗಿದೆ ಟ್ರೈಲರ್ ಅಂತೂ, ತುಂಬ ಚೆನ್ನಾಗಿದೆ. ಈ ರೀತಿಯಂಥ ಚಿತ್ರಗಳು ಬಂದಾಗನೇ ಇವಾಗ ಮೊದಲು ನಮ್ಮ ದೇಶದಲ್ಲಿ ಏನಂತಂದರೆ ಬರೀ ನಾರ್ತ್ ಇಂಡಿಯನ್ ಫಿಲಮ್ಸ್ ಅಂತ ಇರ್ತಾಯಿತ್ತು, ಬರೀ ಬಾಲಿವುಡ್ ಅಂತಿತ್ತು, ಬರೀ ಬಾಲಿವುಡ್. ಅದು ಬಿಟ್ಟರೆ ಆಮೇಲೆ ಸ್ವಲ್ಪ ತೆಲುಗು ಇಂಡಸ್ಟ್ರಿ ಬೆಳೀತು, ಆಮೇಲೆ ತಮಿಳ್ ಇಂಡಸ್ಟ್ರಿ ಬೆಳೀತು. ಸ್ಯಾಂಡ್ಲ್ವುಡ್ಗೆ ಅಷ್ಟೊಂದು ವ್ಯಾಲ್ಯೂ ಇರಲಿಲ್ಲ. ಏನು ನಮ್ಮ KGF ಬಂತು ನೋಡಿ, KGF ಬಂದಮೇಲೆ ಇಡೀ ಇಂಡಿಯಾಲಿ ಕರ್ನಾಟಕ kannada ಮೂವಿ ಏನು ಅಂತಂದ ತೋರಿಸ್ಕೊಟ್ಬಿಟ್ರು. ನಮ್ಮ ಯಶ್ ಅವರಾಗಿರ್ಬೋದು, ನಮ್ಮ ರವಿ ಬಸ್ರೂರು, ನಮ್ಮ ಕನ್ನಡಿಗರು ಏನು ಅಂತ ತೋರಿಸ್ಕೊಟ್ರು. ಇವತ್ತು ನಮ್ಮ kannada ಫಿಲಮ್ಸ್ ಯಾವುದಕ್ಕೂ, ಯಾವ ಯಾವ ಭಾಷೆಗೂ, ಯಾವ ಲ್ಯಾಂಗ್ವೇಜಸ್ಗೂ, ಯಾವ ಹೀರೋಗಳಿಗೂ, ಯಾರಿಗೂ ಎಲ್ಲೂ ಕಮ್ಮಿ ಇಲ್ಲ. ನಾವು ಎಲ್ಲೂ ಕಮ್ಮಿ ಇಲ್ಲ. ಈ ಮಾರ್ಟಿನ್ ಅಂತ ಚಿತ್ರ ಬಂದಾಗ ನಾವು ಅದಕ್ಕೆಲ್ಲ ನಾನು ಹೇಳೋ ವಿಷಯಗಳಿಗೆಲ್ಲ ಅದು ಇನ್ನೂ ಸ್ವಲ್ಪ ಹುರಿದುಂಬಿಸ್ಬಿಟ್ಟು ಅದಕ್ಕೆ ಒಂದು ಅರ್ಥನೂ ಸಿಗುತ್ತೆ. ಈ ಮಾರ್ಟಿನ್ ಅಂತ ಸಿನಿಮಾಗಳು ಬಂದು ಇನ್ನೂ ದೊಡ್ಡ ಮಟ್ಟದ ಫಿಲಮು. ಅದು ಯಾವ ಮಟ್ಟಕ್ಕೆ ಹೋಗುತ್ತೋ, ಯಾವ ರೀತಿ KGFನ ಮೀರಿಸುತ್ತೋ, KGFಗಿಂತ ಇನ್ನೂ ಡಬಲ್ ಕಲೆಕ್ಷನ್ ಮಾಡುತ್ತೋ ಅದು ಇನ್ನೂ ಗೊತ್ತಿಲ್ಲ. ಬಟ್ ನಾನು ಆ ಟ್ರೈಲರ್ ಗಿಲ್ಲರೆಲ್ಲ ನೋಡಿದಾಗ ಭಾಳ ಅದ್ಭುತವಾಗಿತ್ತು. ಧ್ರುವ ಅವ್ರದ್ದು ಲುಕ್ಕು, ಅವರ ಔಟ್ಫಿಟ್ಗಳು, ಅವರ ಫಿಸಿಕ್ಕು ಅದು ಭಾಳ ಸೂಪರಾಗಿತ್ತು.
ಓಕೆ, ನಿಮ್ಮ ಸಿನಿಮಾ ಬಗ್ಗೆ ಮಾತಾಡೋಣ. ಸಾಂಗ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಟೈಟಲ್ ಕೂಡ ತುಂಬ ಡಿಫ್ರೆಂಟ್ ಆಗಿದೆ, ಅಹೋ ವಿಕ್ರಮಾಂಕ ಅಂತ ಹೇಳಿ. ಸೊ ನೀವು ಅಲ್ಲಿ ಹೇಳಿದ್ರಿ ನಮ್ಮ ಕನ್ನಡದಲ್ಲಿ ಅಂದರೆ kannada ಅಭಿಮಾನ ನಿಮ್ಮದು ತುಂಬ ನಮ್ಗೆ ಅಚ್ಚುಮೆಚ್ಚು ಅಂತ ಅನಿಸ್ತು. kannada ಇಲ್ಲಿ ನಮ್ದು ಏನಿದೆ ಪ್ರೆಸ್ ಮೀಟ್ ಕನ್ನಡದಲ್ಲೇ, ನೀವೇನಿದೆ ಹಾಡಾಗಲಿ ಏನಾದರೂ ಕನ್ನಡದಲ್ಲೇ ಬರಬೇಕು, ಬೇರೆ ಬೇಡ ನಾವು ಅಂತ ಹೇಳಿ, ಅದು ಕೂಡ ನಮ್ಗೆ ಖುಷಿ ಅಂತ ಅನಿಸ್ತು ಸರ್.
ಹೌದು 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 ಹೌದು
kannada ಅಭಿಮಾನ ಜೊತೆಗೆ ನಿಮ್ಮ ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಕನ್ನಡದಲ್ಲಿ ಮುಂದಿನ ದಿನಗಳಲ್ಲಿ ಮೇನ್ kannada ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡೋದು ಏನಾದ್ರು ಪ್ಲಾನ್ಸ್ ಇದೆಯಾ ಹೇಗೆ ಅಂತ ಹೇಳಿ? ಆಲ್ರೆಡಿ ನಿಮ್ಮ ತಂದೆಯವ್ರು ಮಾಡಿದ್ದಾರೆ, ನಿಮ್ಮ ಇದು.
ಹೌದು. ಇಲ್ಲ ಮೇಡಮ್, ನಮ್ಗೆ ಅವಕಾಶ ಸಿಕ್ಕರೆ, ಅವಕಾಶ ಸಿಕ್ಕಿ ಒಳ್ಳೆ ಸ್ಕ್ರಿಪ್ಟು ಅಥವಾ ಒಳ್ಳೆ ಒಳ್ಳೆ ಸ್ಕ್ರಿಪ್ಟ್, ಒಳ್ಳೆ ಡೈರೆಕ್ಟ್ರು ಎಲ್ಲ ಸಿಕ್ಕಿ ಒಳ್ಳೆ ಹೀರೋ ಎಲ್ಲ ಕೂಡಿ ಬಂದರೆ ಖಂಡಿತವಾಗ್ಲೂ ಮಾಡ್ತೀವಿ. ಅದರಲ್ಲೇನು ಎರಡನೇ ಮಾತಿಲ್ಲ. ಯಾಕಂದರೆ ನಾವು ನಮ್ಮ ತಂದೆಯವ್ರು ಬಂದ್ಬಿಟ್ಟು ರಾಜ್ಕುಮಾರ್ ಅವರ ಅಭಿಮಾನಿ ಅವರು. ನಾನು ರಾಜ್ಕುಮಾರ್ ಅವ್ರ ಪಿಕ್ಚರ್ಗಳು ಅಷ್ಟು ನೋಡಿಲ್ಲ. ಯಾಕಂದರೆ ನಾನು ಅವ್ರ ವಯಸ್ಸಿಗೂ ನನ್ನ ವಯಸ್ಸಿಗೂ ತುಂಬ ಇದು. ನಾನು ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ನಾನು. ಸೊ ನಾನು ಅವ್ರ ಪಿಕ್ಚರ್ಗಳು ನೋಡ್ಕೊಂಡು ಬೆಳೆದಿರ್ತಕ್ಕಂಥವ್ನು. ಅಣ್ಣವ್ರದ್ದು ಅಲ್ಲಿ ಇಲ್ಲಿ ಒಂದು 2-3 ಪಿಕ್ಚರ್ ನೋಡಿದ್ದೀನಿ. ಸೊ ನಮ್ಗೆ ಅವಕಾಶ ಸಿಕ್ಕಿದ್ರೆ, ಒಳ್ಳೆ ಕಂಟೆಂಟ್, ಒಳ್ಳೆ ಸ್ಕ್ರಿಪ್ಟು ಸಿಕ್ತು ಅಂದರೆ, ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಎಲ್ಲ ಸಿಕ್ತು ಅಂದರೆ ಮಾಡ್ಬೋದು. ಮಾಡೋಕ್ಕೆ ಅಂತಂದರೆ ಮಾಡ್ಬೋದು.
ಓಕೆ, ವಿಕ್ರಮಾಂಕ, ನಿಮ್ಮ ಅಹೋ ವಿಕ್ರಮಾಂಕ ಬಗ್ಗೆ ಆ್ಯಂಡ್ ನಿಮ್ಮ ಹೀರೋ ಬಗ್ಗೆ.
ಈಗ ಅದೇ ವಿಕ್ರಮಾರ್ಕದು ಒಬ್ಬ ಇಡೀ ಟೀಮ್ ಹೇಳ್ತಾಯಿದ್ರು, ಸರ್ ನಾವೆಲ್ಲ languages, pan India language, pan India movie, ಎಲ್ಲ ಲ್ಯಾಂಗ್ವೇಜಸಲ್ಲೂ ಟ್ರೈಲರ್ ಪ್ಲೇ ಮಾಡ್ತೀವಿ, ಎಲ್ಲ ಲ್ಯಾಂಗ್ವೇಜಸ್ಸು ಮತ್ತೊಂದು ಮಾಡ್ತೀವಿ, ಎಲ್ಲ ಸಾಂಗ್ ಎಲ್ಲ ಪ್ಲೇ ಮಾಡ್ತೀವಿ, ಸಾಂಗ್ ರಿಲೀಸ್ ಮಾಡ್ತೀವಿ ಅಂದರು. ಬೇಡಪ್ಪ, ದಯವಿಟ್ಟು ನಮ್ಮ ಬೆಂಗಳೂರಲ್ಲಿ ಬರ್ತಾಯಿದ್ದೀರಾ, ನಮ್ಮ ಭಾಷೆಗೆ ನಾವು ಗೌರವ ಕೊಟ್ಕೊಳ್ಳೋಣ, ಬೇರೆ ಬೇರೆ ರಾಜ್ಯದಲ್ಲಿ ಅವ್ರವ್ರ ಭಾಷೆಗೆ ಅವ್ರವ್ರ ಗೌರವ ಕೊಟ್ಕೊಳ್ಳಿ, ಇಲ್ಲಿ ಬರೀ kannada ಮಾಡಿ, ಯಾವ ತಮಿಳ್ ತೆಲುಗು ಯಾವುದು ಬೇಡ, ಅದನ್ನು ಹಂಗಂತ ಹೇಳ್ಬಿಟ್ಟು ನಾವೇನು ಡಿಸ್ರೆಸ್ಪೆಕ್ಟ್ ಮಾಡ್ತಾಯಿಲ್ಲ ಬೇರೆ ಲ್ಯಾಂಗ್ವೇಜಸ್ಗೆ. ಅವ್ರವ್ರ ರಾಜ್ಯದಲ್ಲಿ ಅವ್ರವ್ರ ಭಾಷೆಗೆ ಒಂದು ಗೌರವ ಕೊಡೋಣ, ಇಲ್ಲಿ ಮಾಡೋಕೆ ಹೋಗ್ಬಿಡಿ ಅಂತ ನಾನೇ ಹೇಳಿದ್ದು. ಬರೀ ಕನ್ನಡಲ್ಲಿ ಮಾಡಿ, 2 ಸಲ ಮಾಡಬೇಡಿ, 2 ಸಲ ಟೀಸರ್ ಪ್ಲೇ ಮಾಡಿ, 2 ಸಲ ಸಾಂಗ್ ಪ್ಲೇ ಮಾಡಿ ಅಂತೇಳಿ ನಾನೇ ಹೇಳಿದ್ದು. ಸೊ ಅದಕ್ಕೆ ಪಾಪ ಅವರೆಲ್ಲ ಒಪ್ಕೊಂಡು ಸರಿ ಸರ್ ನೀವು ಹೇಳಿದ್ದು ಕರೆಕ್ಟ್ ಇದೆ ಅಂತ ಹೇಳ್ಬಿಟ್ಟು ಇದು ಓಕೆ ಅಂದರು.
ಹೇಗಿರುತ್ತೆ ಸರ್ ಇದು ಕಥೆ ಎಲ್ಲ ಹೇಗಿದೆ ಆ್ಯಂಡ್ ನಮ್ಮ kannada ಆಡಿಯನ್ಸ್ಗೆ ಇಷ್ಟ ಆಗಬಹುದಾ ಅಂತೆಲ್ಲ ಹೇಳಿ ನಿಮ್ಗೆ?
ಇದು ಇಲ್ಲ, ಇದರಲ್ಲಿ ಸ್ಟಾರ್ ಕ್ಯಾಸ್ಟ್ ಚೆನ್ನಾಗಿದೆ. ಪಾಪ ತುಂಬ ಕಷ್ಟಪಟ್ಟು ಕೆಲಸ ಮಾಡಿರ್ತಕ್ಕಂಥ ಅವರು ಒಂದು ಸೀನಿಯರ್ ಆರ್ಟಿಸ್ಟ್. ಅವ್ರು ಈಗಾಗಲೇ ನನ್ನ ಪ್ರಕಾರ ಒಂದು 80-90 ಫಿಲಮ್ಗಳು ಮಾಡಿದ್ದಾರೆ, ಅಂದರೆ ಎಲ್ಲ ಭಾಷೆಗಳು ಸೇರಿಸಿ. ಸೊ ಇದರಲ್ಲಿ ಒಳ್ಳೆ ಕಂಟೆಂಟ್ ಇದೆ. ಆಮೇಲೆ ಪೇಟಾ ತ್ರಿಕೋಟಿಯವ್ರು ಬಂದ್ಬಿಟ್ಟು ರಾಜಮೌಳಿ ಅವರ ಒಂದು ಸ್ಕೂಲಿಂದ ಬರೋದವರು, ಅಲ್ಲಿಂದ ಟ್ರೈನಪ್ ಆಗಿ ಬಂದಿರತಕ್ಕಂಥ ಅವ್ರು ಡೈರೆಕ್ಟರ್ ಅವರು. ಸೊ ಒಳ್ಳೆ ಕಂಟೆಂಟ್ ಇದೆ. ನಾನೇನು ಸಿನಿಮಾ ಇನ್ನೂ ನೋಡಿಲ್ಲ, ನನಗೂ ಏನೂ ತೋರಿಸಿಲ್ಲ. ಬಟ್ ಆದರೆ ಎಲ್ಲ ಈ ವಿಜುವಲ್ಸು ಅದು ಇದೆಲ್ಲ ನೋಡಿದಾಗ ಚೆನ್ನಾಗಿದೆ. ಒಂದು ಫ್ಯಾಮ್ಲಿ ಎಂಟರ್ಟೈನರ್ ಅಂತ ನನಗೆ ಖಂಡಿತವಾಗಿಯೂ ಅನಿಸುತ್ತೆ. ಇದಕ್ಕೆ kannada ಜನತೆ ಬೆಂಬಲ ನೀಡಿ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಕೂಡ ನಾನು ಕೇಳ್ಕೊಳ್ತೀನಿ.
ಓಕೆ ಸರ್, ನಿಮಗೆ ನೀವೀಗ ಫೀಲ್ಡಲ್ಲೂ ಇದ್ದೀರಾ, ಸಮಾಜ ಸೇವೆ ಅಂತ ಬಂದಾಗ ಜನರ ನಡುವೆ ಇದ್ದೀರಾ, ಸಿನಿಮಾ ಅಂತ ಬಂದಾಗ ಸಿನಿಮಾ ರಂಗದಲ್ಲೂ ಇದ್ದೀರಾ, ಸಿನಿಮಾ ಸ್ಟಾರ್ಗಳ ಜೊತೆ ಕೂಡ ನಿಮಗೆ ನಂಟಿದೆ. ಸೊ ಈಗ ಪ್ರೆಸೆಂಟ್ ಸಿಚುವೇಶನ್ ಕನ್ನಡದ ಬಾಕ್ಸ್ ಆಫೀಸ್ ಸುಲ್ತಾನ್ ಅವರ ಈ ಒಂದು ಕತೆ ಕೇಳಿದಂಥ ಸಂದರ್ಭದಲ್ಲಿ, ಅವ್ರ ಕೊಲೆ ಪ್ರಕರಣದಲ್ಲಿ ಆರೋಪಿ ಆಗಿದ್ದಾರೆ ಕೇಳಿದಂಥ ಸಂದರ್ಭದಲ್ಲಿ ನಿಮ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಯಾರು ನಮ್ಮ darshan ಅವ್ರ ಬಗ್ಗೆ ಹೇಳಿಲ್ಲ, ಬಿಡಿ ಬಿಡಿ ಆಮೇಲೆ.
darshan ಸರ್, ನಿಮಗೇನ ಪರಿಚಯ ಇತ್ತಾ?
darshan ಅವರು ಇವಾಗ ನಾವು ವಾಸ್ತವ ಏನಿದೆ ಅದನ್ನು ಮಾತಾಡಬೇಕಾಗತ್ತೆ. ನನಗೆ ಪರಿಚಯ ಇದ್ದರು ಅದು ನಿಜ, ನನಗಲ್ಲ ಇಡೀ ಕರ್ನಾಟಕದಲ್ಲಿ 6.5 ಕೋಟಿ 7 ಕೋಟಿ ಜನರಿಗೆ ಎಲ್ರಿಗೂ ಪರಿಚಯನೇ, ಯಾರಿಗೂ ಗೊತ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ನನಗೆ ಹತ್ತಿರದಂಥ ನಂಟು ಹೌದಿತ್ತು ಕೆಲವು.
ಅಲ್ಲ, ಹತ್ತಿರದ ನಂಟು.
ಯಾಕಂದರೆ ಅವ್ರದ್ದು ಎರಡನೇ ಫಿಲಮ್ಮು ಧ್ರುವ ಅಂತ ಬಂದಿತ್ತು, darshan ಅವ್ರದ್ದು ಎರಡನೇ ಫಿಲಮ್. ಆ ಫಿಲಮ್ ನಮ್ಮ ತಂದೆ ಪ್ರೊಡ್ಯೂಸ್ ಮಾಡಿದ್ರು. ಆ ಸಿನಿಮಾ ನೀವು ಗೂಗಲಲ್ಲಿ ಹೋಗಿ ನೋಡಿದ್ರೆ RV Devaraj ಅವರು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅಂತ ಪೋಸ್ಟಲ್ಲಿ ಬರುತ್ತೆ ನಿಮಗೆ.
ಹೌದಾ?
ಸೊ ಈ ರೀತಿ ಅಂತ ಘಟನೆ ಆಗಬಾರ್ದಾಗಿತ್ತು. darshan ಅವ್ರು ಒಳ್ಳೆ ಕಲಾವಿದರು, ಅವ್ರ ಮೇಲೆ ಅತ್ಯಂತ ಗೌರವ ಇದೆ, ಯಾವುದೇ ಕಾರಣಕ್ಕಾಗಿರ್ಬೋದು. ಅವರು ಒಂದು ಇವಾಗ ಏನು ರೇಣುಕಾಸ್ವಾಮಿ ಅವರು ಅವ್ರ ಕುಟುಂಬ ಏನೇನು ಸಮಸ್ಯೆಗಳು ಅನುಭವಿಸ್ತಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಆ ರೀತಿ ಏನಾದ್ರು ಅಶ್ಲೀಲವಾಗಿ ಏನೋ ತಪ್ಪು ಮಾಡಿದರೆ, ಆ ವ್ಯಕ್ತಿ ಟೆಕ್ಸ್ಟ್ ಗಿಕ್ಸ್ಟ್ ಮಾಡಿದರೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದರೆ ಮುಗ್ದೋಗಿರೋದು, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಮುಗ್ದೋಗಿರೋದು, ಅಲ್ಲಿಗೆ ಮುಗ್ದಿರೋ. ಅವರು ಯಾರು ಪವಿತ್ರ ಗೌಡನೋ ಅವ್ರ ಸ್ನೇಹಿತರು ಯಾರೋ ಒಂದು ಕಂಪ್ಲೇಂಟ್ ಕೊಟ್ಟಿದ್ರೆ ಮುಗ್ದಿರೋದು. ಈ ಮಟ್ಟಕ್ಕೆ ಹೋಗ್ಬಾರ್ದಾಗಿತ್ತು ಅಂತ ನಮ್ಗನ್ಸುತ್ತೆ. ಬಟ್ ಇದರಲ್ಲಿ ವಾಸ್ತವಾಂಶ ಏನು ಅಂತ ನಮಗೂ ಗೊತ್ತಿಲ್ಲ. ಈಗ ಅವರೇ ಮಾಡೋರು, ಅವ್ರು ಮಾಡಿಲ್ವೋ, ನಾವು ಯಾರೂ ನೋಡಿಲ್ಲ, ನಮ್ಗೆ ಗೊತ್ತಿಲ್ಲ. ಅದನ್ನು ಚಾರ್ಜ್ ಶೀಟ್ ಆಗುತ್ತೆ, ಕಾನೂನಿದೆ, ಕಾನೂನು ಪ್ರೋಸೆಸ್ ಆಗುತ್ತೆ, ಕಾನೂನು ಕ್ರಮ ತೊಗೊಳುತ್ತೆ, ಏನೇ ಆಗಲಿ. ಬಟ್ ನಮಗೆಲ್ಲ ಏನು ಅನಿಸುತ್ತೆ ಅಂದರೆ ಈ ರೀತಿ ಅಂತ ಒಂದು ಘಟನೆ ಆಗಬಾರ್ದಿತ್ತು. ಯಾವುದೇ ಒಂದು ವ್ಯಕ್ತಿ darshan ಅವರಾಗಿರಲಿ ಅಥವಾ darshan ಅವ್ರ ಸಂಘಟಿಗರಾಗಿರಲಿ, ಅದು ಯಾರು ಮಾಡಿದ್ರು ಆ ಕೆಲಸ ಮಾಡಬಾರ್ದಾಗಿತ್ತು. ಕೊಲೆ ಅನ್ನೋದನ್ನು ಕ್ಷಮಿಸೋಕ್ಕೆ ಆಗಲ್ಲ ಯಾರು, ಕೊಲೆ ಅನ್ನೋದನ್ನು ಕ್ಷಮಿಸೋಕ್ಕಾಗಲ್ಲ. ಏನೋ ಹೊಡೆದಾಟ ಬಡ್ದಾಟ ಎಲ್ಲ ಆಗುತ್ತೆ, ಅದೆಲ್ಲ ಮಾಮೂಲದು. ಆದರೆ ಈ ಕೊಲೆ ಅನ್ನೋದನ್ನು ನಾವು ಯಾರೂ ಕ್ಷಮಿಸೋಕ್ಕಾಗಲ್ಲ. ಬಟ್ ಅದು darshan ಸರೇ ಮಾಡೋರೋ ಇಲ್ವೋ ಅನ್ನೋದನ್ನು ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ಅದಕ್ಕೆ ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗ್ಬಾರ್ದು, ಯಾಕಂದರೆ ವಿಷಯ ಕೋರ್ಟಲ್ಲಿದೆ.
ತಪ್ಪು ಮಾಡಿಲ್ಲ ಅಂದರೆ ಅತಿ ಶೀಘ್ರವಾಗಿ ಆಚೆ ಬರಲಿ, ಅಭಿಮಾನಿಗಳ ಜೊತೆಲಿ ಈ ಹಿಂದೆ ಹೆಂಗಿದ್ರು ಹಂಗೆ ಇರಲಿ. ತಪ್ಪು ಮಾಡಿದರೆ ನಾನು ಏನು ಹೇಳೋಕ್ಕಾಗತ್ತೆ? ಕೋರ್ಟ್ ಹೇಳುತ್ತೆ, ನಾನು ಹೇಳೋಕ್ಕಾಗಲ್ಲ, ಕೋರ್ಟ್ ಹೇಳುತ್ತೆ.
Yes sir, Kannada cinema industry ಅಂತ ಬಂದಾಗ ಈಗ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋ ಒಂದು ನೋವು, ಕಂಟೆಂಟ್ಗಳಿರುವಂಥ ಸಿನಿಮಾಗಳನ್ನ ಕೊಡ್ತಾ ಇದೀವಿ ಗುರು, ಯಾಕೆ ಸಿನಿಮಾಗೆ ಜನ ಬರ್ತಾ ಇಲ್ಲ ಅನ್ನೋ ಒಂದು ನೋವು, ಅದನ್ನ ಅಳಿಸಿ ಹಾಕಿದ್ದೇನಪ್ಪ ಅಂತ ಹೇಳಿದ್ರೆ ಮೊನ್ನೆ ರಿಲೀಸ್ ಆದಂತಹ ಮಾರ್ಟಿನ್ ಸಿನಿಮಾದ ಟ್ರೇಲರ್.
ಟ್ರೈಲರ್, ಹೌದು
ಅವತ್ತು ಜನ ಅಂತೂ ಫುಲ್ ಹೌಸ್ಫುಲ್ ಪ್ರದರ್ಶನ, ಏನು ಎರಡು ಇತ್ತು ಶೋ, ಅದು ನಮ್ಗೆ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ.
ಹೌದು
ಜನ ಯಾವುದನ್ನು ಒಪ್ತಾರೆ ಯಾವುದನ್ನು ಅಪ್ತಾರೆ ಅಂತಲೂ ಅರ್ಥ ಆಗ್ತಾ ಇಲ್ಲ.
ಹೌದು ಹೌದು ಹೌದು.
ಸೊ ನಿಮಗೆ ಈ ಪ್ರೆಸೆಂಟ್ ಸಿಚುವೇಶನ್ಗಳನ್ನ ನೋಡಿದಾಗ, ಈ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು ಕ್ಲೋಸ್ ಆಗ್ತಾ ಇದ್ದಾವೆ, ಇವೆಲ್ಲವೂ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತಾ ಇದೆ ಸರ್?
ಸಿ ಜನ ಕಂಟೆಂಟ್ ಇದ್ದರೆ ಖಂಡಿತವಾಗಿಯೂ ನೋಡೇ ನೋಡ್ತಾರೆ ಮೇಡಮ್. ಈಗ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಪಾಲಿಟಿಕ್ಸಲ್ಲಿ ಅಷ್ಟೇ. ಈಗ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಯಾರು ಗೆಲ್ತಾರೆ. ಇವತ್ತು DK Suresh ಸಾಹೇಬರು ಸೋಲ್ತಾರೆ ಅಂತ ನಾವು ಯಾರು ಎಕ್ಸ್ಪೆಕ್ಟೇ ಮಾಡಲಿಲ್ಲ. ಅವರೇ ಒಂದು 3 ಲಕ್ಷ ಲೀಡಲ್ಲಿ ಗೆಲ್ತಾರೆ ಅಂತ ನಾವೆಲ್ಲ ಹೋಗಿ ಕೆಲಸ ಮಾಡಿ, ನಾವು ಅವ್ರ ಸಂಗಡಿಗರು ಪಕ್ಷದ ಸಂಘಟನೆ ಮಾಡ್ಕೊಂಡು ಅವರು ಕೆಲಸ ಮಾಡಿದ್ವಿ. ಬಟ್ಟು DK Suresh sir ಸೋಲ್ತಾರೆ ಅಂತ ಹೆಂಗೆ ಯಾರು ಎಕ್ಸ್ಪೆಕ್ಟ್ ಮಾಡಿದ್ರೆ? ನೀವು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅದೇ ರೀತಿ ಸಿನಿಮಾ ಕೂಡ ಜನ ಯಾವುದನ್ನು ಆಧರಿಸ್ತಾರೆ, ಯಾವುದನ್ನು ಆಧರಿಸಲ್ಲ ಅಂತ ನಾವು ಹೇಳಿಕ್ಕೆ ಬರಲ್ಲ. ಅದು ರಿಸಲ್ಟ್ ಬಂದ ನಂತರನೇ ಗೊತ್ತಾಗೋದು. ಬಟ್ ಏನೋ ಇವಾಗ ಸಿಂಗಲ್ ಥಿಯೇಟ್ರು ಎಲ್ಲ ಸಿಂಗಲ್ ಸ್ಕ್ರೀನ್ಸ್ ಎಲ್ಲ ಕ್ಲೋಸ್ ಆಗ್ತಿದೆ ಅಂತ ಈಗೆಲ್ಲ ಮಲ್ಟಿಪ್ಲೆಕ್ಸ್ ಟ್ರೆಂಡಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಬಟ್ ಆದರೂ ಮಲ್ಟಿಪ್ಲೆಕ್ಸ್ ಮಾಡಿದ್ರು ಕೂಡ ಜನ ಹೋಗಿ ಥಿಯೇಟ್ರಲ್ಲಿ ನೋಡಲಿ ಅನ್ನೋದೇ ನಮ್ಮೆಲ್ಲರ ಒಂದು ಆಸೆ. OTTಯಲ್ಲಿ ನೋಡಿದ್ರೆ ಏನು ಪ್ರಯೋಜನ ಇಲ್ಲ ಅಂತ ನನಗನ್ಸುತ್ತೆ.
ಎಸ್ ಸರ್, ಫೈನಲಿ ನಿಮ್ಮ ಸಿನಿಮಾದ ಬಗ್ಗೆ ಆಗಸ್ಟ್ 30ಕ್ಕೆ ರಿಲೀಸ್ ಆಗ್ತಾ ಇದೆ, ಬನ್ನಿ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಸಮಥಿಂಗ್ ಸ್ಪೆಷಲ್ ಏನೋ ಸಿಗುತ್ತೆ ಈ ಸಿನಿಮಾದಲ್ಲಿ ಅಂತ ಹೇಳಿ ಕನ್ನಡಿಗರಿಗೆ, ನಮ್ಮ ಪ್ರೀತಿ ಕನ್ನಡಿಗರಿಗೆ ಹೇಳೋದಾದ್ರೆ.
ಹೌದು ಹೌದು, ನಮ್ಮ zee Kannada ವೀಕ್ಷಕರು ಎಲ್ರಿಗೂ ಕೂಡ ನಾನು ಹೇಳೋದು ಇಷ್ಟೇ, ಬಂದು ಸಿನಿಮಾ ಬಂದ್ಬಿಟ್ಟು ಥಿಯೇಟ್ರಲ್ಲಿ ನೋಡಿ. ನೀವು ಯಾರು ಖಂಡಿತವಾಗಿಯೂ ಡಿಸಪಾಯಿಂಟ್ ಆಗಲ್ಲ. ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಇದೆ, ಯಾರು ಡಿಸಪಾಯಿಂಟ್ ಅಂತೂ ಖಂಡಿತವಾಗಿ ಆಗಲ್ಲ. ಸೊ OTTಯಲ್ಲಿ ನೋಡೋ ಬದಲು ಫಸ್ಟ್ ಥಿಯೇಟ್ರಲ್ಲಿ ನೋಡಿ, ಎರಡನೇ ಸಲ ಬೇಕಾದ್ರೆ OTTಯಲ್ಲಿ ನೋಡ್ಕೊಳ್ಳಿ. ಫಸ್ಟ್ ಟೈಮ್ ಬಂದಿಲ್ಲ ಥಿಯೇಟ್ರಲ್ಲಿ ನೋಡಿ, ಎರಡನೇ ಸಲ OTTಯಲ್ಲಿ ನೋಡ್ಕೊಳ್ಳಿ ಅಂತ ನಾನು ಎಲ್ರಿಗೂ ಕಳ್ಕಳಿಯಾಗಿ ಪ್ರಾರ್ಥನೆ ಮಾಡ್ತೀನಿ. ಈ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು, ನಿಮ್ಮೆಲ್ಲರ ಬೆಂಬಲ ಇರಬೇಕು ಅಂತ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
Yes sir, thank you so much sir. Thank you sir.
Thank you, thank you.
ನನಗೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.